ನಮಸ್ಕಾರ ಸ್ನೇಹಿತರೆ, ಶರೀನಾ ಟಾಕ್ಸ್ ಚಾನೆಲ್ಗೆ ಸ್ವಾಗತ. ಪ್ರವಾಸ ಅನ್ನೋದು ಸಂತೋಷಕ್ಕಾಗಿ, ಆದರೆ ಕೋಡಿ ಬೆಂಗ್ರೆಯಲ್ಲಿ ನಡೆದ ಈ ದುರಂತ ಪ್ರವಾಸವೇ ಸಾವಿನ ಪ್ರಯಾಣವಾಗಬಹುದು ಅನ್ನೋದನ್ನು ನೆನಪಿಸಿದೆ. ಉಡುಪಿ ಜಿಲ್ಲೆಯನ್ನು ಬೆಚ್ಚಿ ಬೀಳಿಸಿದ ಈ ಘಟನೆ ಮೂರು ಅಮೂಲ್ಯ ಜೀವಗಳನ್ನು ಕಸಿದುಕೊಂಡಿದೆ. ಉಡುಪಿ ಜಿಲ್ಲೆಯ ಮಲ್ಪೆ ಬಂದರಿನ ಸಮೀಪದಲ್ಲಿರುವ ಕೋಡಿ ಬೆಂಗ್ರೆ ಕಡಲ ತೀರ. ನಿತ್ಯವೂ ಪ್ರವಾಸಿಗರಿಂದ ತುಂಬಿರುವ ಈ ಪ್ರದೇಶದಲ್ಲಿ ಇಂತಹ ಭೀಕರ ದುರಂತ ಸಂಭವಿಸುತ್ತದೆ ಎಂದು ಯಾರೂ ಕೂಡ ಊಹಿಸಿರಲಿಲ್ಲ. ಆ ದಿನವೂ ಎಂದಿನಂತೆ ಪ್ರವಾಸಿಗರು ಸಮುದ್ರ ಸವಾರಿ ಮಾಡಲು ಬಂದಿದ್ದರು. ಮಲ್ಪೆ ಬಂದರಿನಿಂದ ಸುಮಾರು 14 ಜನರನ್ನು ಹೊತ್ತುಕೊಂಡು ಒಂದು ಪ್ರವಾಸಿ ದೋಣಿ ಸಮುದ್ರದೊಳಗೆ ತೆರಳಿತು. ಪ್ರವಾಸದ ಖುಷಿಯಲ್ಲಿ ಯಾರಿಗೂ ಕೂಡ ಈ ಅಪಾಯದ ಕಲ್ಪನೆಯೇ ಬಂದಿರಲಿಲ್ಲ. ಆದರೆ ಕೋಡಿ ಬೆಂಗ್ರೆ ಕಡಲತೀರದ ಬಳಿ ತಲುಪುತ್ತಿದ್ದಂತೆ ಸಮುದ್ರದ ಸ್ವಭಾವ ಬದಲಾಗಿತು. ಬಲವಾದ ಅಲೆಗಳು ಒಂದರ ಮೇಲೆ ಒಂದು ಎಂದು ದೋಣಿಗೆ ಅಪ್ಪಳಿಸತೊಡಗಿದವು. ಕ್ಷಣ ಮಾತ್ರದಲ್ಲಿ ಖುಷಿಯು ಬದಲಾಗಿ ಭಯವಾಗಿ ಮಾರ್ಪಾಡಾಯಿತು. ಅಲೆಗಳ ತೀವ್ರ ಒತ್ತಡ ತಾಳಲಾರದೆ ದೋಣಿ ಸಂಪೂರ್ಣ ನಿಯಂತ್ರಣವನ್ನು ತಪ್ಪಿತು. ನೋಡ ನೋಡುತ್ತಿದ್ದಂತೆ ದೋಣಿ ಪಲ್ಟಿಯಾಗಿ ಪ್ರಯಾಣಿಕರು ಸಮುದ್ರದೊಳಗೆ ಎಸೆದಂತೆ ಬಿದ್ದರು. ಸಮುದ್ರದ ಮಧ್ಯೆ ಕಿರುಚಾಟ. ಕೆಲವರು ಈಜಲು ಪ್ರಯತ್ನಿಸಿದರೆ ಕೆಲವರು ಅಲೆಗಳೊಂದಿಗೆ ಹೋರಾಡಿದರು. ಕೆಲವರಿಗೆ ಲೈಫ್ ಜಾಕೆಟ್ ಇಲ್ಲದಿದ್ದುದೇ ಅಪಾಯವನ್ನು ಹೆಚ್ಚಿಸಿತು. ಈ ಭೀಕರ ಕ್ಷಣದಲ್ಲಿ ದೇವದೂತರಂತೆ ಬಂದವರು ಸ್ಥಳೀಯ ಮೀನುಗಾರರು. ತಮ್ಮ ಪ್ರಾಣವನ್ನೇ ಲೆಕ್ಕಿಸದೆ ತಕ್ಷಣ ದೋಣಿಗಳೊಂದಿಗೆ ಸಮುದ್ರಕ್ಕೆ ಇಳಿದು ಹಲವರನ್ನು ಜೀವಂತವಾಗಿ ಹೊರತೆಗೆದರು. ರಕ್ಷಿಸಲ್ಪಟ್ಟವರನ್ನು ತಕ್ಷಣ ಆಸ್ಪತ್ರೆಗೆ ಸಾಗಿಸಲಾಯಿತು. ವೈದ್ಯರು ಜೀವ ಉಳಿಸಲು ಪ್ರಯತ್ನಿಸಿದರು. ಆದರೆ ಗಂಭೀರವಾಗಿ ಗಾಯಗೊಂಡಿದ್ದ ಒಬ್ಬ ಯುವಕ ಹಾಗೂ ಒಬ್ಬ ಯುವತಿ ಚಿಕಿತ್ಸೆ ಫಲಕಾರಿಯಾಗದೆ ಸಾವನ್ನಪ್ಪಿದರು. ಈ ದುರಂತ ಅಷ್ಟರಲ್ಲೇ ನಿಲ್ಲಲಿಲ್ಲ. ಐಸಿಯುನಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದ ಇನ್ನೊಬ್ಬ ಯುವತಿಯು ಕೂಡ ಸಾವನ್ನಪ್ಪಿದರು. ಇದರಿಂದ ಮೃತರ ಸಂಖ್ಯೆ ಮೂರಕ್ಕೆ ಏರಿಕೆಯಾಯಿತು. ಈ ಘಟನೆಯ ನಂತರ ಹಲವು ಪ್ರಶ್ನೆಗಳು ಎದ್ದಿವೆ. ದೋಣಿಯಲ್ಲಿ ಸಾಕಷ್ಟು ಲೈಫ್ ಜಾಕೆಟ್ ಇದೆಯೇ? ಸಮುದ್ರದ ಸ್ಥಿತಿಯ ಎಚ್ಚರಿಕೆ ನೀಡಲಾಗಿತ್ತೇ? ಸುರಕ್ಷತಾ ನಿಯಮಗಳನ್ನು ಪಾಲಿಸಲಾಯಿತೇ? ಈ ಎಲ್ಲ ಪ್ರಶ್ನೆಗಳು ಮೂಡಿವೆ. ಉಡುಪಿ ಜಿಲ್ಲಾಡಳಿತ ಹಾಗೂ ಮಲ್ಪೆ ಪೊಲೀಸರು ತನಿಖೆಯನ್ನು ಆರಂಭಿಸಿದ್ದಾರೆ. ನಿರ್ಲಕ್ಷ್ಯವೇ ಸಾಬೀತಾದಲ್ಲಿ ಕಠಿಣ ಕಾನೂನನ್ನು ಕ್ರಮ ಕೈಗೊಳ್ಳಲಾಗುತ್ತದೆ ಎಂದು ಅಧಿಕಾರಿಗಳು ಎಚ್ಚರಿಕೆಯನ್ನು ನೀಡಿದ್ದಾರೆ. ಒಂದು ಪ್ರವಾಸ ಮೂರು ಮನೆಗಳಲ್ಲಿ ಶಾಶ್ವತವಾದಂತಹ ಮೌನವನ್ನು ತಂದಿದೆ. ಮಕ್ಕಳನ್ನು ಕಳೆದುಕೊಂಡ ಪೋಷಕರು, ಕನಸುಗಳನ್ನು ಕಳೆದುಕೊಂಡಂತಹ ಕುಟುಂಬಗಳು ಇಂದು ಕಣ್ಣೀರಿನಲ್ಲಿ ಮುಳುಗಿವೆ. ಕೋಡಿ ಬೇಂಗ್ರೆ ದುರಂತ ನಮಗೆ ಕೊಟ್ಟ ಪಾಠ ಒಂದೇ: ಪ್ರವಾಸಕ್ಕಿಂತ ಮುಂಚೆ ಸುರಕ್ಷಿತ ಅತ್ಯಂತ ಮುಖ್ಯವಾಗಿದೆ. ಒಂದು ನಿರ್ಲಕ್ಷ್ಯ ಮಾಡಿದ್ದಲ್ಲಿ ನಮ್ಮ ಜೀವನಕ್ಕೆ ಮತ್ತೆಂದೂ ಬೆಲೆ ಕಟ್ಟಲಾಗುವುದಿಲ್ಲ.